ನಮಸ್ಕಾರ ವೀಕ್ಷಕರೇ. ವಿಷಕಾರಿ ಸಮಾಜ ಇಂದು ಅದ್ಯಾಕೆ ಇಷ್ಟು ಕ್ರೂರವಾಗಿದೆಯೋ ಗೊತ್ತಿಲ್ಲ ಅನ್ನೋದು ಕೂಡ. ಕೊಲೆ, ಹಿಂಸೆ, ರಕ್ತಪಾತ ದೇಶದಲ್ಲಿ ಇವುಗಳೇ ಕಾಣ್ತಿವೆ. ಪ್ರೀತಿ ಸಿಕ್ಕಿಲ್ಲ ಅಂತ ಕಾಲೇಜುಗಳ ವಿದ್ಯಾರ್ಥಿಗಳು ಹಂತಕರಾಗಿದ್ದಾರೆ. ಒಟ್ಟಿಗೆ ಬಾಳಿ ಬದುಕಬೇಕಿದ್ದ ಸಂಗಾತಿಗಳು ಪರಸ್ಪರ ಕೇಸ್ ಹಾಕಿಕೊಳ್ಳುವಷ್ಟು ವಿಕೃತಿ ಮೆರೆದಿದ್ದಾರೆ. ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಕೊಡಬೇಕಾದಂತಹ ಜವಾಬ್ದಾರಿಯುತ ಸೆಲೆಬ್ರಿಟಿಗಳು ಕೊಲೆ ಕೇಸ್ನಲ್ಲಿ ಕುಖ್ಯಾತರಾಗಿದ್ದಾರೆ. ಇನ್ನು ಜನಕ್ಕೆ ರಕ್ಷಣೆಯನ್ನ ಕೊಡಬೇಕಾದಂತಹ ರಾಜಕೀಯ ಧುರೀಣರು ಕೂಡ ಸದಾಕಾಲ ಅನ್ಯಾಯ ಅಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರಲ್ಲೂ ಕೂಡ ಕಾನೂನಿನ ಭಯವೇ ಇಲ್ಲದಂತಾಗಿದೆ. ಕನಿಷ್ಠ ಮಾನವೀಯತೆ ಕೂಡ ಮಾಯವಾಗಿ ಹೋಗಿದೆ. ಈ ಸಮಾಜದಲ್ಲಿ ಸಭ್ಯ ಬದುಕಿಗೆ ಭಯಪಡುವಷ್ಟು ಬದುಕಬೇಕಾಗಿದೆ. ಅದಕ್ಕೆ ಸೂಕ್ತ ಸಾಕ್ಷಿಯೇ ಮೊನ್ನೆ Hassan ದ ಎಸ್ಪಿ ಕಚೇರಿ ಮುಂದೆ ನಡೆದ ವಿಲಕ್ಷಣ. ಈ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ತೀವ್ರ ಸಂಚಲನ ಸೃಷ್ಟಿ ಮಾಡಿದೆ. ದೂರನ್ನು ಕೊಡುವುದಕ್ಕೆ ಬಂದ ಮಹಿಳೆಯೊಬ್ಬರನ್ನ ಹಲ್ಲೆ ನಡೆಸಿ ಹಾಡ ಹಗಲೇ ಹತ್ಯೆ ಮಾಡಿದ್ದಾರೆ. ಈ ಒಂದು ಘಟನೆಯಿಂದ Hassan ದ ಜನತೆಯ ಎದೆ ನಡುಗಿ ಹೋಗಿದೆ. ಮಮತಾ ಎಂಬಾಕೆ ನತದೃಷ್ಟೆ. ಆಕೆಯನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದವನ ಹೆಸರು ಲೋಕನಾಥ್. ಈತ ಮಮತಾರ ಗಂಡ. ಇವರಿಗೆ ಎದೆಯುದ್ದ ಬೆಳೆದ ಮಗ ಕೂಡ ಇದ್ದಾನೆ. ಎಲ್ಲೋ ಒಂದು Hassan ದಲ್ಲಿ ಒಳ್ಳೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿ ಇದ್ದವನು. ಈ ಒಂದು ಘಟನೆ ಸುತ್ತ ಅನೇಕ ಗೊಂದಲಗಳಲ್ಲಿತ್ತು. ಈ ಲೋಕನಾಥ್ ಸ್ವತಃ ತಾನೊಬ್ಬ ಪೊಲೀಸ್ ಆಗಿ ಇಂತಹ ಕೃತ್ಯವನ್ನ ತಡೆಯುವ ಜವಾಬ್ದಾರಿ ಇದ್ರೂ ಕೂಡ ಅದೆಲ್ಲ ಮರೆತು ತಾನೇ ಇಂತಹ ಕೆಲಸವನ್ನ ಮಾಡಿದ್ದಾನೆ. ಪ್ರಾರಂಭದಲ್ಲಿ ಇದು ಆಗಿರುವಂತಹ ಬಗ್ಗೆ ಆಗಿತ್ತು. ಆದ್ರೆ ಈ ಕೃತ್ಯ ನಡೆದ ಬೆನ್ನಲ್ಲೇ ಮುಂದಿನ ತನಿಖೆಗಳು ಹೊಸ ವಿಷಯಗಳನ್ನ ಹೊರಗೆ ಹಾಕ್ತಿವೆ. ಸಿನಿಮಾಗಳಿಗಿಂತ ಒಂದು Hassan ಹಾಟ್ ಟಾಪಿಕ್ ಆಗಿ ಸುದ್ದಿಯಲ್ಲಿದೆ. ಲೋಕನಾಥ್ನನ್ನ ಅಂದು ರೆಡ್ ಹ್ಯಾಂಡ್ ಆಗಿ ಹಿಡಿದು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸರ ಮುಖ್ಯ ಕೇಂದ್ರದಲ್ಲಿ ಆಗಿದ್ದರಿಂದ ಹಂತಕ ಶುರುವಲ್ಲೇ ಅಲ್ಲಿ ಸಾಕ್ಷಿ ಸಹಿತ ಸಿಕ್ಕಿಬಿದ್ದಿದ್ದಾನೆ. ಇವರು ಅದನ್ನ ತೋರ್ಪಡಿಸಿಲ್ಲ ಹಾಗೂ ವಿಚಾರಣೆ ಸಮಯದಲ್ಲಿ ಆತ ಈ ಬಗ್ಗೆ ಏನೇ ಹೇಳಿಕೆ ಕೊಟ್ಟ ಅಂತ ಎಲ್ಲೂ ಕೂಡ ಬಹಿರಂಗಪಡಿಸಿಲ್ಲ. Hassan ಅಂತಹ ಮೊಹಮ್ಮದ್ ಸುಜೀತಾ ಎಂಬುವರು ಅವರ ಸದ್ಯದ ಹೇಳಿಕೆ ಪ್ರಕಾರ ಇದು ಅವರ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ನಡೆದಂತಹ ಹತ್ಯೆ. ಲೋಕನಾಥ್ ಮಮತಾ ಇಬ್ರು ಕೂಡ ಕಳೆದ ಹದಿನಾರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಆರು ಮತ್ತು ಏಳರಲ್ಲಿ ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು. ಅವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ರು ಅಂತ ಹೇಳಲಾಗುತ್ತೆ. ಲೋಕನಾಥ್ ಆಗ್ಲೇ ಸರ್ಕಾರಿ ಹುದ್ದೆಯಲ್ಲಿ ಇದ್ದುದರಿಂದ ಬಹಳ ಅದ್ದೂರಿಯಾಗಿ ಹುಡುಗಿ ಕಡೆಯವರು ಮದುವೆ ಮಾಡಿದ್ರು. ಮಮತಾ ತಂದೆ ಮದುವೆಯಲ್ಲಿ ತನ್ನ ಅಳಿಯ ಲೋಕನಾಥ್ಗೆ ಸುಮಾರು ಅರ್ಧ ಕೆಜಿ ಬಂಗಾರವನ್ನ ಉಪಚಾರವಾಗಿ ಕೊಟ್ಟಿದ್ರು ಅಂತ ಹೇಳಲಾಗ್ತಿದೆ.
ಸ್ವಲ್ಪ ಮನೆ ಕಟ್ಟಿಕೊಡಲು ಹಣ ಸಹಾಯವನ್ನ ಮಾಡಿದ್ರು. ಇಷ್ಟೆಲ್ಲ ಮಾಡಿದ್ದು ಅಲ್ಲಿಯ ಒಬ್ಬ ಸರ್ಕಾರಿ ನೌಕರ ಅಂತ. ಮುಂದೆ ಮಗಳ ಬದುಕಿಗೆ ಭದ್ರವಾದ ಆಸರೆ ಆಗಿದ್ದಾರೆ ಎಂಬ ಕಾರಣದಿಂದ ಯಾವುದೇ ಹೆಣ್ಣಿನ ಪೋಷಕರು ಈ ರೀತಿ ಬಯಸುವುದು ಸಹಜ. ಕೇವಲ ಗಂಡಿಗೆ ಸರ್ಕಾರಿ ನೌಕರಿ ಅಂತ ಇಷ್ಟೆಲ್ಲ ಕೊಡೋದಕ್ಕೆ ಮುಂದಾದ್ರೆ ಅದರಿಂದ ಅವರು ಮಗಳಿಗೆ ನಿಜವಾಗ್ಲೂ
ರಕ್ಷಣೆ ಕೊಡ್ತಾನೆ ಅಂತ ನಿರೀಕ್ಷೆ ಇದ್ದು ಒಂದು ರೀತಿಯ ಭ್ರಮೆ ಮಾತ್ರ. ಅದೇ ನಿಜ ಆಗುವ ಹಾಗಿದ್ರೆ ಇವತ್ತು ಹತ್ಯೆಯೇ ನಡೀತಾ ಇರ್ಲಿಲ್ಲ. ಇಷ್ಟೆಲ್ಲ ಕೇಳಿ ಪಡೆದಂತ ಲೋಕನಾಥ್ ಏನು ಕಡಿಮೆ ಇರ್ಲಿಲ್ಲ. ಇಷ್ಟೆಲ್ಲದ್ರ ಜೊತೆ ಸುಂದರವಾದಂತಹ ಹೆಂಡತಿ, ಸಿರಿವಂತರಂತ ಇಬ್ರು ಮಕ್ಕಳು, ಸರ್ಕಾರಿ ಕೆಲಸ, ಇಷ್ಟರಿಂದ ಸಂತೃಪ್ತಿಯಿಂದ ಜೀವಿಸ್ಬೋದಿತ್ತು. ಆದ್ರೆ ಅವನಲ್ಲಿದ್ದಂತಹ ಸ್ವಾರ್ಥ ಹಾಗೂ ದುರಾಸೆಗಳು ಇವತ್ತು ಅವನನ್ನ ಕಂಬಿ ಎಣಿಸುವಂತೆ ಮಾಡಿದೆ ಎಂದ್ರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಕೇಳಿ ಪಡೆದ ಲೋಕನಾಥ್ಗೆ ಇನ್ನೂ ಬೇಕು ಅಂತ ಆಸೆ ಕಡಿಮೆ ಆಗಿಲ್ಲ. ಈತ ಮೊದಲು ಕೂಡ ಮಮತಾ ಕಡೆಯಿಂದ ತಮ್ಗೆ ಬೇಕಾಗಿದ್ದನ್ನ ಕೇಳಿ ಪಡೆದಿದ್ದ ಅಂತ ಹೇಳಲಾಗ್ತಿದೆ. ನೆಂಟರ ಕಡೆಯಿಂದಾಗ್ಲಿ ಅಥವಾ ಯಾರಿಂದ ಆಗ್ಲಿ ಸಿಕ್ಕ ಸಿಕ್ಕಲ್ಲಿ ಸ್ವಾಭಿಮಾನ ಹಾಗೂ ಆತ್ಮ ಗೌರವ ಇರುವಂತಹ ಯಾರೊಬ್ರು ಕೂಡ ಹಂಗೆ ಮಾಡೋದಿಲ್ಲ. ಅಂತವ್ರು ತನ್ನ ಸ್ವಂತ ದುಡಿಮೆಯಲ್ಲಿ ಬದುಕನ್ನ ಕಟ್ಟಿಕೊಳ್ತಾರೆ. ಆದ್ರೆ ಲೋಕನಾಥ್ ಇಂತಹ ಉದಾತ್ತ ವ್ಯಕ್ತಿಯೇನೂ ಆಗಿರ್ಲಿಲ್ಲ. ಬಹುಶಃ ಆತ ಮೊದಲಿನಿಂದಲೂ ಸ್ವಭಾವತಃ ಇಂಥವನೇ ಇರಬೇಕು. ಈತ ಕೇಳಿದಾಗೆಲ್ಲ ಇವರಿಗೆ ಕೊಟ್ಟು ಕೊಟ್ಟು ಸಾಕಾಗಿತ್ತು. ಈ ಬಗ್ಗೆ ಅವರ ಪತ್ನಿ ಮಮತಾ ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು. ಅವರು ಮುಂದೆ ಕಡಾಖಂಡಿತವಾಗಿ ಕೊಡೋದಿಲ್ಲ ಅಂತ ಎಲ್ಲೋ ಹೇಳ್ದಾಗ ಅದನ್ನ ಸಹಿಸೋದಿಕ್ಕೆ ಆತನಿಗೆ ಸಾಧ್ಯವಾಗ್ಲಿಲ್ಲ. ಮಮತಾರ ಕೆಲ ಸಂಬಂಧಿಗಳು ಈಗ ಹೇಳ್ತಿರುವ ಮಾಹಿತಿ ಪ್ರಕಾರ ಹಲವು ವರ್ಷಗಳ ಹಿಂದೆ ಹಿಂದೇನೆ ಈ ವಿಚಾರವಾಗಿ ಅವರ ನಡುವೆ ನಿತ್ಯ ಜಗಳ ಜಗಳ, ವಾಗ್ವಾದ, ಘರ್ಷಣೆ ಶುರುವಾಗಿತ್ತು. ಸಂಸಾರದಲ್ಲೂ ಕೂಡ ನೆಮ್ಮದಿ ಸತ್ತು ಬಹಳ ಸಮಯವಾಗಿತ್ತು. ಅವನ ಕಾಟಕ್ಕೆ ಬೇಸತ್ತಿದ್ರು. ಯಾವಾಗ ಮಮತಾ ಕೇಳಿದುದಕ್ಕೆ ನಿರಾಕರಿಸಿದ್ರು, ಆಗ ಲೋಕನಾಥ್ ಆಗಿನ ಬಲವಂತದಿಂದ ಬೇಡೋದಕ್ಕೆ ಶುರು ಮಾಡ್ದ. ಅವನ ಕುಟುಂಬದ ಇತರ ಸದಸ್ಯರು ಕೂಡ ಒಂದು ವಿಚಾರವಾಗಿ ಮಮತಾಗೆ ಕಾಟ ಕೊಡ್ತಿದ್ದ ಎಂದು ಕೂಡ ಹೇಳಲಾಗ್ತಿದೆ. ಅವರ ಕುಟುಂಬದವರು ಅವರ ಕುಟುಂಬದವರು ಯಾರಾದ್ರೂ ಎಲ್ಲೋ ಒಂದ್ ಕಡೆ ತಿಳಿ ಹೇಳಿ ಅದನ್ನು ಬಿಟ್ಟು ಅಚ್ಚುಕಟ್ಟಾಗಿ ಸಂಸಾರ ನಡೆಸ್ಕೊಂಡು ಹೋಗು ಅಂತ ಹೇಳಿದ್ರೆ ಚೆನ್ನಾಗಿತ್ತು. ಆದ್ರೆ ಯಾರು ಕೂಡ ಇದಕ್ಕೆ ಮುಂದಾಗಿಲ್ಲ. ಈ ಲೋಕನಾಥ್ ಕಾನ್ಸ್ಟೇಬಲ್ ಆಗಿ ಬಡ್ತಿ ಪಡೆದಿದ್ದ. ಅದು ಕೂಡ ಕೈ ತುಂಬಾ ಸಂಬಳ ಸಿಗೋ ಸುದ್ದಿ. ನೆಮ್ಮದಿಯ ಬದುಕಿಗೆ ಅಷ್ಟು ಸಾಕಾಗಿತ್ತು ಅಲ್ವೇ? ಆದ್ರೆ ಮನ್ಸಲ್ಲಿ ಬರುವಂತಹ ದುರಾಸೆಯ ಭೂತ ಅವರನ್ನ ಆವರಿಸಿತ್ತು. ಇದು ಬೇರೊಬ್ಬ ಸ್ತ್ರೀ ಜೊತೆ ಅಫೇರ್ ಇಟ್ಟುಕೊಂಡಿದ್ದ ಅಂತ ಕೂಡ ಹೇಳಲಾಗ್ತಿದೆ. ಅಂತಹ ಸುಂದರ ಪತ್ನಿ ಇದ್ರೂ ಕೂಡ ಲೋಕನಾಥ್ ಬೇರೊಂದು ಕಡೆ ಆಕರ್ಷಿತನಾಗಿದ್ದ. ಹಣದ ಮದ ಹಾಗೂ ಅದರ ಕಡೆ ಇರುವಂತ ಅತೀವ ಆಸೆ
ಅವನನ್ನ ಎಷ್ಟು ಸಾಧ್ಯವೋ ಅಷ್ಟು ಅನೈತಿಕ ವ್ಯಕ್ತಿಯಾಗುವಂತೆ ಪ್ರಶ್ನೆ ಮಾಡಿತ್ತು. ತಾನು ಮಾಡ್ತಿರುವುದು ತಪ್ಪು ಅಂತ ಒಂದು ಕ್ಷಣ ಕೂಡ ಆತನಿಗೆ ಅನಿಸಿರ್ಲಿಲ್ಲ. ಹೊಯ್ಸಳ ನಗರದಲ್ಲಿ ಇವರ ನಿವಾಸ ಇತ್ತು. ಅದು ಕೂಡ ಸ್ವಂತ ಮನೆ. ಸರ್ಕಾರಿ ನೌಕರಿ ಅಳಿಯನಾಗಿರಬೇಕೆನ್ನುವ ಬೇಡಿಕೆ ಈ ಗನಂದಾರಿ ವ್ಯಕ್ತಿಯ ಪರಿಚಯ ಮಾಡಿಸಿತ್ತು. ಏನೋ ಅಳಿಯ ತಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ನಂಬಿಕೆಯಲ್ಲಿ ಮದುವೆ ಮಾಡಿಕೊಟ್ಟಿದ್ರು. ಆದ್ರೆ ಇವತ್ತು ತಮ್ಮ ಮಗಳ ಚಿತೆಗೆ ತಾವೇ ಕೈಯಾರೆ ಬೆಂಕಿಯನ್ನ ಇಡುವಂತಹ ಸ್ಥಿತಿಗೆ ಅವನು ತಂದಿದ್ದಾನೆ. ಮನೆಯಲ್ಲಿ ಇಬ್ಬರಿಗೂ ಸದಾಕಾಲ ಜಗಳ ನಡೀತಾನೆ ಇತ್ತು. ಅದು ತಾರಕಕ್ಕೇರಿ ಲೋಕನಾಥ್ ಪತ್ನಿ ಮೇಲೆ ಕೈ ಮಾಡುವ ಮಟ್ಟಕ್ಕೂ ಹೋಯಿತು ಅಂತ ಅವರ ಮಗನೇ ತಿಳಿಸಿದ್ದಾನೆ. ಮತ್ತು ಅದು ಹೇಳಿ ಕೇಳಿ ಸಿರಿವಂತನ ಪರಿವಾರ. ಆಕೆ ಹೆಸರಲ್ಲಿ ಬೇಕಾದಷ್ಟು ಸ್ಥಿರಾಸ್ತಿ ಇತ್ತು. ಅದನ್ನು ಹೇಗಾದ್ರೂ ಮಾರುವಂತಹ ಅಥವಾ ತನ್ನದಾಗಿಸಿಕೊಳ್ಳುವ ದುಷ್ಟ ಉದ್ದೇಶ ಈತನದಾಗಿತ್ತು. ಇಂತಹ ಲೋಕನಾಥ್ ಪೀಡನೆಯಿಂದ ಅವನ ಹಿಂಸೆಯನ್ನು ಹತ್ತಾರು ವರ್ಷಗಳಿಂದ ಸಹಿಸಿಕೊಂಡು ಬಂದಿದ್ದ ಮಮತಾ ಕೊನೆಗೆ ಸಾಕು ಸಾಕಾಗಿ ಹೋಗುವಷ್ಟು ರೋಸಿ ಹೋಗಿದ್ರು. ಬೇಕಾಬಿಟ್ಟಿ ಹತ್ತಾರು ಕಡೆಗೆ ಚುಚ್ಚಿದ್ದಾನೆ. ಆಕೆ ಕಿರುಚಿಕೊಂಡಾಗ ಸುತ್ತ ಇದ್ದವರು ಗಾಬರಿಯಾಗಿ ಏನಾಯ್ತು ಅಂತ ಅತ್ತ ಬರುವಷ್ಟರೊಳಗೆ ಲೋಕನಾಥ್ ಎರಡನೇ ಸಲ ಹಾಗೆ ಹೊಟ್ಟೆಗೆ ಇರಿದಿದ್ದಾನೆ. ಅಷ್ಟರಲ್ಲಿ ತೀವ್ರ ರಕ್ತಸ್ರಾವದಿಂದ ನಿತ್ರಾಣರಾದ ಮಮತಾ ಕೂಡ ಅಲ್ಲಿ ಕೆಳಗೆ ಬಿದ್ದಿದ್ದಾರೆ. ಕೆಲ ಸಿಬ್ಬಂದಿ ತಕ್ಷಣ ಉದ್ವೇಗದಲ್ಲಿದ್ದ ಲೋಕನಾಥ್ನನ್ನ ಬಂಧಿಸಿದ್ದು ಆಕೆಯನ್ನ ಕೂಡ್ಲಿ Hassan ದ ಹಿಮ್ಸ್ ಆಸ್ಪತ್ರೆಗೆ ಸಾಗಿಸಿ ಅಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಇಟ್ಟು ಇಟ್ಟರು ಕೂಡ ಅಷ್ಟು ಹೊತ್ತಿಗೆ ಸಾಕಷ್ಟು ರಕ್ತ ಹೋಗಿ ಸಾವನ್ನಪ್ಪಿದ್ರು. ಈ ಸಲ ಅವನ ಚಿತ್ರಹಿಂಸೆ ಅತಿಯಾಗಿತ್ತು. ಇನ್ನು ಸಹವಾಸ ಬೇಡವೇ ಬೇಡ ಅಂತ ಎಸ್ಪಿ ಕಚೇರಿಗೆ ಆ ವಿರುದ್ಧ ದೂರು ಕೊಡೋದಿಕ್ಕೆ ಅವರು ಜುಲೈ ಒಂದರ ಬೆಳಿಗ್ಗೆ ಹತ್ತರ ಸಮಯಕ್ಕೆ ತಮ್ಮ ಸ್ಕೂಟರ್ನಲ್ಲಿ ಬಂದಿದ್ರು. ಎಸ್ಪಿ ಕಚೇರಿಗೆ ನುಗ್ಗಿ ಎಲ್ಲರೆದುರು ಹತ್ಯೆ ಮಾಡಿದ್ದ ಲೋಕನಾಥ್ ಮೇಲೆ ಸೆಕ್ಷನ್ ಎಂಬತ್ತೈದು ಕ್ರುಯಲ್ಟಿ ಬೈ ಹಸ್ಬೆಂಡ್, ಸೆಕ್ಷನ್ ನೂರ ಮೂರು ಮರ್ಡರ್ ಮತ್ತು ಮೂರು ಕ್ಲಾಸ್ ಐದು ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿದೆ. ಈತ ಸರ್ಕಾರಿ ಹುದ್ದೆಯಲ್ಲಿದ್ದು ಕೂಡ ವರದಕ್ಷಿಣೆ ಪಡೆದು ಆಗಾಗ ಹಣಕ್ಕೆ ಬೇಡಿಕೆ ಇಟ್ಟು ಚಿತ್ರಹಿಂಸೆ ಕೊಟ್ಟಿದ್ದು, ಜೊತೆಗೆ ಇನ್ನೊಂದು ಅಕ್ರಮ ಸಂಬಂಧ ಹೊಂದಿರೋದು, ಇವೆಲ್ಲ ಸಾಬೀತಾದ್ರೆ ಅವರನ್ನ ಕೂಡ ಜೀವಾವಧಿ ಶಿಕ್ಷೆ ಪ್ರಕಟವಾಗುವ ಸಾಧ್ಯತೆ ಇದೆ. ಈಕೆ ಎಷ್ಟು ದಿನ ಇದನ್ನೆಲ್ಲ ಸುಮ್ಮನೆ ಸಹಿಸಿಕೊಂಡ್ರು? ಯಾವತ್ತು ಈ ಬಗ್ಗೆ ದೂರು ಕೊಡ್ಬೋದಿತ್ತು ಅಥವಾ ಅಂತಹ ಗಂಡ ಬೇಡ ಅಂತ ಡಿವೋರ್ಸ್ ಮಾಡಬಹುದಿತ್ತು. ಕಾದು ನೋಡೋಣ. ಅವರು ತೋರಿದ ತಾಳ್ಮೆ ಅವರ ಜೀವನವನ್ನೇ ಹಾಳು ಮಾಡ್ತು. ಆಕೆ ಶವವನ್ನ ಹೊಯ್ಸಳ ನಗರದ ಅವರ ನಿವಾಸದ ಎದುರು ಇಟ್ಟು ಅದರ ಮೇಲೆ ಚಿನ್ನ ಇಡುವ ಮೂಲಕ ವಿಶೇಷ ರೀತಿಯಲ್ಲಿ ಪ್ರತಿಭಟಿಸಿ ಈ ಸಾವಿಗೆ ಆಕೆಯ ಮನೆಯವರು ನ್ಯಾಯವನ್ನ ಬೇಡಿದ್ದಾರೆ. ಆಕೆಯ ಸಂಬಂಧಿಕರ ವೇದನೆ ಹಾಗೂ ಆಕ್ರಂದನ ಮುಗಿಲು ಮುಟ್ಟಿದೆ. ತಾಯಿಯನ್ನು ಕಳೆದುಕೊಂಡ ಮಕ್ಕಳು ಹೃದಯ ಮನ ಕಲಕುತ್ತೆ. ಇಂತಹ ದುರಾಸೆ ಇರುವಂತಹ ವ್ಯಕ್ತಿ ಗಂಡನಾಗಿ ತಂದೆಯಾಗಿ ಯಾವ ಶತ್ರು ಕೂಡ ಸಿಗುವುದು ಬೇಡ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ ವೀಕ್ಷಕರೇ.